ಶಾಲೆಯ ದ್ವಾರವ ತೆರೆದು ವಿದ್ಯೆಯ ಬೆಳಕನ್ನು ತುಂಬಿಸುವವಳು. ಬರೀ ಪಾಠವಲ್ಲ, ಜೀವನದ ಪಾಠವಾಗಿ ಕಲಿಸುವವಳು. ಬುದ್ಧಿಯ ಬೀಜವ ಬಿತ್ತುವ ಕೃಷಿಕನಂತೆ. ಪಾಠ ಪುಸ್ತಕಕ್ಕಷ್ಟೇ ಸೀಮಿತವಲ್ಲ ಅವಳ ಕೃತಿ. ನೆಲದ ಮಕ್ಕಳಿಗೆ ಗಗನದ ಕನಸು ತುಂಬಿಸುವ ಆ ಶಕ್ತಿ. ತಪ್ಪಿದಾಗ ಗದರಿದ ಬದಿಯಲ್ಲಿ ನಿಂತು ತೋರಿಸುವ, ಒಳ್ಳೆಯದನ್ನ ಪರಿಚಯಿಸಿ ಹೃದಯಕ್ಕೆ ಹಿತವಾಗಿ ಊರಿಸುವ ಈ ತಾಯಿ. ಸಮಯಕ್ಕೆ ಬಂದ ನವ ಚಿಗುರುಗಳಿಗೆ ಸದುಪದೇಶವ ಬಿತ್ತುವ ನಿತ್ಯ ಗುರುಗಳಿಗೆ, ಆ ಹೃದಯ ಬದಿ ತಾಕಿದ ಪ್ರೇರಣೆಯ ಶಿಲ್ಪಿಗೆ ನನ್ನದೊಂದು ನಮನ. ಈ ವಿಡಿಯೋದಲ್ಲಿ ನೀವು ಕಡು ಬಡತನದಿಂದ ಶಿಕ್ಷಣದ ಅಧಿಕಾರಿಯಾದವಳ ಕತೆ, ಶ್ರದ್ಧೆ ಮತ್ತು ಶ್ರಮದ ಪ್ರೇರಣಾದಾಯಕವಾಗಿರುವಂತಹ ಕಥೆಯನ್ನು ಈ ವಿಡಿಯೋದಲ್ಲಿ ನೀವು ನೋಡುತ್ತೀರಿ. ಒಂದು ಕಾಲದಲ್ಲಿ ಕಾಲದಲ್ಲಿ ಹಳ್ಳಿಯಲ್ಲಿ ಜನಿಸಿದ ಬಾಲಕಿ ದೊಡ್ಡ ಕನಸು ಇದ್ದಿತು. ಆದರೆ ಕಡು ಬಡತನ, ಹಣವಿಲ್ಲ. ವಿದ್ಯೆಗಾಗಿ ಶಾಲೆಗೆ ಹೋಗಬೇಕಾದರೆ ಎರಡರಿಂದ ಮೂರು ಪಾದಯಾನ ಮಾಡ ಎರಡರಿಂದ ಮೂರು ಕಿಲೋಮೀಟರ್ ಪಾದಯಾನ ಮಾಡಬೇಕಾಗಿತ್ತು. ಅವಳ ಮನೆ ಪರಿಸ್ಥಿತಿ ಹೀನವಾಗಿತ್ತು. ರಾತ್ರಿ ಮಂದ ದೀಪ ದೀಪದಲ್ಲಿ ಕುಳಿತು ಗಾಳಿ ಎನ್ನದೆ, ಮಳೆ ಎನ್ನದೆ, ಬೇಸಿಗೆಯ ಬಿಸಿಲ ತಾಪ ಎನ್ನದೆ, ಸಾಕಿದ ಎಮ್ಮೆಯ ಗಡಸು ಧ್ವನಿಯ ಧ್ವನಿಯಲ್ಲಿ ಓದಿ ಮುರುಕು ಮುರುಕಲು ಮನೆಯ ಮಳೆಯ ಹನಿ ಪುಸ್ತಕವನ್ನು ತೊಯ್ದರೂ ಅವಳ ಕನಸು ಮಾತ್ರ ಎಂದಿಗೂ ಕುಗ್ಗಲಿಲ್ಲ. ಮಳೆಯ ಹನಿ ಪುಸ್ತಕವನ್ನು ತೊಯ್ದರೂ ಅವ್ವ ಹೊಲಿದ ಕೌದಿಯನ್ನು ಹೊತ್ತು ಉಪವಾಸ ಇದ್ದರೂ ಒಂದೇ ಮಾತು, ನಾನು ಗೆಲ್ಲಬೇಕು, ನನ್ನವ್ವನನ್ನು ಗೆಲ್ಲಿಸಬೇಕು. ಪಕ್ಕದ ಮನೆಯ ಜನಪದ ಹಾಡಿನ ಸೌಂಡು ಬಲು ಜೋರೋ ಜೋರು. ಕಾಕಾ ಓದಾಗ ಕುಂತೇನಿ, ಸೌಂಡ್ ಕಡಿಮೆ ಇಡ್ರಿ ಎಂದರೆ ಆ ಕಾಕಾ ಇನ್ನೂ ಜನಪದದ ಸೌಂಡು ಹೆಚ್ಚು ಮಾಡಿದ ಕಾರಣ ಬಡತನವೆಂಬ ಮಾತು ಯಾರ ಕಿವಿಗೂ ಬೀಳುವುದಿಲ್ಲ. ಅಸಹಾಯಕರ ಬಡವರ ಬಾಳು ಹೀಗೆ ಎನ್ನಿಸುತ್ತದೆ, ಅಥವಾ ಪರಿಸ್ಥಿತಿ ಹೀಗೇ ಏನೋ. ಆದರೆ ಬಡತನ ಎಂಬ ಬೇಗೆಯಲ್ಲಿ ಬೆಂದ ಮಕ್ಕಳು ಮಾತ್ರ ಸೌಂಡಿಟ್ಟ ಆ ಕಾಕ ಎಂದು ಕಾಕನನ್ನು ಸಾಕುವ ಹಾಗೆ ಆಗುವಂತಾಗಿದೆ ಖಂಡಿತ. ಈಗ ಆ ಬಾಲಕಿಯ ಹೆಸರು ಬಹಳ ಜನರು ಗೌರವದಿಂದ ತಲೆ ಎತ್ತಿ ಹೆಮ್ಮೆ ಹೆಮ್ಮೆಯಿಂದ ಕರೆಯುತ್ತಾರೆ, ಟೀಚರ್ರೀ ಟೀಚರ್ರೀ ಎಂದು. ಎಲ್ಲರಿಗೂ ಅಂಥವಳಾಗಿ ರೂಪುಗೊಳ್ಳಲು ಸಾಧ್ಯವಿದೆ. ಆದರೆ ಅವಳಂತೆ ಅಚಲ ಪ್ರಯತ್ನ ಮತ್ತು ಸ್ವಚ್ಛಂದ ಮನಸ್ಥಿತಿ ಅದ್ಯಾವ ಪರಿಸ್ಥಿತಿಯೂ ಅವಳ ಮುಂದೆ ಹುಲ್ಲಿನಂತೆ ಕಂಡಾಗ ಮಾತ್ರ. ಅವಳಲ್ಲಿ ಪ್ರಯತ್ನದ ಗೆಲುವಿತ್ತು. ಪ್ರಯತ್ನದ ಗೆಲುವು ಎಂದರೆ ಯಾವ ಸ್ಥಿತಿಯಿಂದ ನೀನು ಶುರು ಮಾಡಿದ್ದೀಯಾ ಅನ್ನೋದಲ್ಲ, ನಿನ್ನ ಶ್ರಮ ಎಷ್ಟು ನಿಷ್ಠೆಯಿಂದ ಮಾಡ್ತೀಯಾ ಅನ್ನೋದು. ಈ ವಿಡಿಯೋ ನೋಡಿ ನೀನು ಕೇವಲ ಒಂದು ಪ್ರಶ್ನೆ ನಿನ್ನಲ್ಲೇ ಕೇಳು, ನಾನು ಇನ್ನೂ ಯಾವ ನಾನು ಇನ್ನೂ ನಾನೇ ಅನ್ನಿಸಿಕೊಳ್ಳೋ ಕನಸಿಗೆ ಎಷ್ಟು ದೂರ ಇದ್ದೀನಿ? ಈಗಲೇ ಪ್ರಾರಂಭಿಸೋಣ, ತಡವಿಲ್ಲ. ಸಣ್ಣ ಹೆಜ್ಜೆಗಳೇ ದೊಡ್ಡ ಗುರಿಗೆ ಕೊಂಡೊಯ್ಯುತ್ತದೆ ಅಲ್ಲವೇ? ಈ ಕತೆ ನಿನ್ನನ್ನು ಪ್ರೇರೇಪಿಸಿದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಪ್ರಯತ್ನ ಶುರು ಅಂದು ಬರೆ. ಮತ್ತಷ್ಟು ಇಂತಹ ಕತೆ ಅಲ್ಲ, ಜೀವನದ ಗೆದ್ದ ಕ್ಷಣಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.